ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತಾರೆ, ಯಾವುದು ಮಾಡಲ್ಲ. ನಾವು ಕಷ್ಟಪಡೋದು ಪಡ್ತಾನೇ ಇರ್ತೀವಿ ಅಲ್ವಾ? ಬಡವ್ರಿಗೆ ಏನೂ ಸುಖ ಇಲ್ಲ, ಎಲ್ಲ ದುಡ್ಡಿರೋರಿಗೆ ಇದೆಲ್ಲ ರಾಜಕೀಯ, ನಮ್ಮಂಥವ್ರಿಗೆ ಲಾಯಕ್ಕಿಲ್ಲ.
ಅಲ್ಲ, cm siddaramaiah ಅವ್ರ ಮೇಲೆ
ಇಳಿಯೋದು ಅದು ಅದು ನಾವು ಅದು ಏನು ಒಳಗಿನ ಗುಟ್ಟು ಯಾರಿಗೆ ಗೊತ್ತಮ್ಮ? ಇವರೆಲ್ಲ ಪುಕಾರ ಮಾಡ್ತಾರೆ, ಒಳಗಿನ ಗುಟ್ಟು ದೇವ್ರಿಗೆ ಗೊತ್ತಾಗ್ಬೇಕಷ್ಟೆ.
ಇವಾಗ ಸಿಎಂ ಮೇಲೆ ತನಿಖೆ ಆಗಬೇಕು ಅಂತ ಕೋರ್ಟ್ ಹೇಳಿದ್ದಾರೆ. ತನಿಖೆ ಆಗ್ಬೇಕು ಅಂತಂದ್ರೆ ಅವ್ರಿಗೆ ನೈತಿಕ ಹೊಣೆ ಇದ್ರೆ ಅವ್ರು ಸಿಎಂ ಸ್ಥಾನದಿಂದ ಕೆಳಗಿಳಿಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ.
ಇಂಥ ಕೆಲಸಗಳು ಎಷ್ಟು ಜನ ಮಾಡೋರಮ್ಮ? ಈಗ ಈ CM ಏನ ಸಿಕ್ಕಾಕೊಂಡಿರೋದು ಅಲ್ಲ, ನೀವೇ ಹೇಳಿ. ಇವಾಗ ಯಾರು ಪ್ರಾಪರ್ಟಿ ಮಾಡಿಲ್ಲ, ಎಲ್ಲ ಕೋಟಿ ಕೋಟಿಗಳೇ ಮಾಡೋರೆ. ಇವ್ರು ಲ್ಯಾಂಡ್ ತೆಗೆದು ಹೆಂಡ್ತಿ ಮೇಲೆ ಬಿಟ್ಟವ್ರೆ ಅಷ್ಟೆ.
ಅಂದರೆ ಅವನು ಅದು ಏನು ಅಪವಾದ ಬಂದಿದೆ, ಅದು ಅಪವಾದ ಹೋಗೋವರೆಗೂ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇರೋಕ್ಕೆ ಲಾಯ್ಕಿಲ್ಲ. ನಾನು ತುಂಬ ಸುದೀರ್ಘವಾಗಿ ತುಂಬ ಕಳಂಕರಹಿತ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ದಾನೆ.
ಅಂದ್ರೆ ಅವರು ಇಡೀ ರಾಜಕೀಯ ಬದುಕಲ್ಲಿ ಕೂಡ ಯಾವುದೇ ರೀತಿಯಾದಂತಹ ಕಪ್ಪು ಚುಕ್ಕೆ ಇಲ್ಲ ಅಂತ.
ಇಲ್ಲ ಅಂತಾರೆ. ಹಾಂ,
ಹಾಗಾಗಿ ನಾನು ಇದನ್ನು ನಾನು ಮಾಡಿಲ್ಲ, ನಾನು ತನಿಖೆನ ಫೇಸ್ ಮಾಡ್ತೀನಿ, ನಾನು ರಾಜೀನಾಮೆ ಕೊಡಲ್ಲ ಅಂತ ಕೂಡ ಹೇಳಿದ್ದಾರೆ.
ಹಾಂ,
ನಿಮ್ಗೇನ್ ಅನ್ಸುತ್ತೆ?
ಅದೇ ಅದು ಅದು ಕಳಂಕ ಬಂದಿದೆ ಅಲ್ವಾ, ಅದು ಇಲ್ಲ ಸಾಬೀತು ಮಾಡ್ಬೇಕು ಅವನು. ನಾನು ಅದು ಯಾವುದೇ ತಪ್ಪು ಮಾಡಿಲ್ಲ, ಕಾನೂನು ರಹಿತವಾಗಿ ಕಾನೂನುಬದ್ಧವಾಗಿ ನಾನು ನಡ್ಕೊಂಡಿದ್ದೀನಿ, ಕಾನೂನಿಗೆ ವಿರುದ್ಧವಾಗಿ ನಾನು ಯಾವುದೂ ನಡ್ಕೊಂಡಿಲ್ಲ ಅಂತ ಅವನು ಸಾಬೀತು ಪಡಿಸಿದ ಮೇಲೆ ಮುಖ್ಯಮಂತ್ರಿ ಆಗಬೇಕು. ಇವಾಗ ಬೇರೆ ಮುಖ್ಯಮಂತ್ರಿಗಳಾಗಲಿ ಏನೇ ಆಗಲಿ ಏನಾದ್ರು ಒಂದು ಅಪವಾದ ಬಂದರೆ ಕೆಳಗಿಳಿಸೋದು ಅದು ವಾಡಿಕೆ. ಅದು ಅವ್ರವ್ರ ಪಕ್ಷಕ್ಕೆ ಬಿಟ್ಟಿದ್ದು, ಅವ್ರವ್ರ ವಿರೋಧ ಪಕ್ಷಕ್ಕೆ ಬಿಟ್ಟಿದ್ದು, ಅದೆಲ್ಲ ನಮ್ಗೆ ಗೊತ್ತಿಲ್ಲ. ಆದರೆ ಅವ್ನು ನಿಜವಾಗ್ಲೂ ಪ್ರಾಮಾಣಿಕ ಇದ್ದಾನಂದರೆ ಆ ಕೆಲಸ ಯಾಕೆ ಮಾಡಬೇಕಾಗಿತ್ತು? ಮಾಡಿಲ್ಲ ಅಂತಂದರೆ ಅದು ಸಾಬೀತು ಮಾಡಬೇಕು.
ಈಗ cm siddaramaiah ಅವ್ರ ಮೇಲೆ ತನಿಖೆ ಆಗ್ಲಿ ಅಂತ ಹೇಳಿ ಕೋರ್ಟ್ ತೀರ್ಪನ್ನ ಕೊಟ್ಟಿದೆ. ನಿಮ್ಗೆ ಅನ್ಸುತ್ತಾ ಅವರು ರಾಜೀನಾಮೆ ಕೊಟ್ಟು ಈ ತನಿಖೆಗೆ ಒಳಗಾಗ್ಬೇಕು ಅಂತ ಹೇಳಿ ಸಾಕಷ್ಟು ಒತ್ತಡಗಳು ಕೂಡ ಬರ್ತಾ ಇದೆ?
ಓಕೆ. ಇಲ್ಲ ಮೇಡಮ್, ಅವ್ರದ್ದೇನು ತಪ್ಪಿಲ್ಲ, ಅವರಿಗೆ ತನಿಖೆನೂ ಬೇಡ, ಅವರೇ ಮುಂದುವರಿಬೇಕು.
ಆದ್ರೆ ಈಗ ಸಾಕಷ್ಟು ಜನ ನೀವು ನೈತಿಕ ಹೊಣೆ ಹೊತ್ತು ನೀವು ಸಿಎಂ ಸ್ಥಾನದಿಂದ ಕೆಳಗಿಳಿದು ಆಮೇಲೆ ನೀವು ತನಿಖೆಗೆ ಒಳಗಾಗ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಹ್ಞೂ.
ಏನ್ ಹೇಳ್ತೀರಾ ಇದಕ್ಕೆ?
ತನಿಖೆ ಏನಕ್ಕೆ ಮೇಡಮ್? ಅವ್ರೇನು ಅಪರಾಧ ಮಾಡಿದ್ದಾರೆ ಅಂತ ತನಿಖೆ ಮಾಡಬೇಕು?
ಈಗ ಅವ್ರು ಮೂಡ ಹಗರಣದಲ್ಲಿ ಭಾಗಿಯಾಗಿದ್ದಾರೆ. ಒಂದು ಸಿಎಂ ಗೊತ್ತಿಲ್ಲದೆ ಅಷ್ಟು ಕೋಟಿ ಹಣನ ಯೂಸ್ ಮಾಡಕ್ ಆಗಲ್ಲ ಅಂತ ಏನ್ ಹೇಳ್ತೀರಾ?
ಹ್ಞೂ. ಹ್ಞೂ. ಅವ್ರ ಕೈವಾಡ ಇದೆ ಅಂತ ಇವ್ರು ಹೇಳೋದು. ಅದು ಏನು ಗೊತ್ತಾ, ಅವರನ್ನ ಸೀಟಿಂದ ಇಳಿಸೋದಕ್ಕೋಸ್ಕರ ಇವೆಲ್ಲ ಉತ್ಪತ್ತಿ ಮಾಡ್ತಾ ಇದ್ದಾರೆ.
ಅಂದ್ರೆ ರಾಜಕೀಯ ಷಡ್ಯಂತ್ರ ಅಂತ.
ಹಾಂ, ಹೌದು, ರಾಜಕೀಯ ಕುತಂತ್ರ.
ಅಂದ್ರೆ ಸಿಎಂ ನಾನು ರಾಜೀನಾಮೆ ಕೊಡಲ್ಲ ಅಂತ ಹೇಳಿದ್ದಾರೆ, ಆದ್ರೂ ಸಾಕಷ್ಟು ಪ್ರತಿಭಟನೆಗಳು ನಡೀತಾ ಇದೆ ರಾಜೀನಾಮೆ ಕೊಡಬೇಕು ಅಂತ.
ಹೌದು. ಕೊಡಬೇಕು ಅಂತ BJPಯವರಿಂದ.
ಏನ್ ಹೇಳ್ತೀರಾ?
ಕೊಡಬಾರ್ದು ಮೇಡಮ್, ಅವ್ರು ರಾಜೀನಾಮೆ ಕೊಡೋ ಅವಶ್ಯಕತೆಯೂ ಇಲ್ಲ, ಅವ್ರು ಕೊಡಲೂಬಾರ್ದು. ಯಾಕೆ ಅಂತಂದರೆ ಇವರು ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಅವ್ರನ್ನ ರಾಜೀನಾಮೆ ಕೊಡೋಕೆ ಹೇಳ್ತಿದ್ದಾರೆ. ಇವ್ರು ಬಂದರೂ ತಾನೇ ಏನು ಮಾಡಿಬಿಡ್ತಾರೆ ಇವರು ಜನಗಳಿಗೆ? ಈಗ ಅವರಿಂದ ಏನು ತೊಂದರೆ ಆಗಿದೆ?
ಕೋಟಿ ಕೋಟಿ ಹಣ ಲೂಟಿ ಮಾಡಿದ್ದಾರೆ ಅಂತಲ್ಲ ಸೈಟ್ಗಳು.
ಲೂಟಿ ಮಾಡಿದ್ರೆ ಎಲ್ಲಿಗೆ ತೊಗೊಂಡೋಗ್ತಾರೆ ಲೂಟಿ ಮಾಡಿಬಿಟ್ಟು? ಈಗ ಫ್ರೀ ಟಿಕೆಟ್ ಕೊಟ್ಟಿದ್ದಾರೆ, ಅದನ್ನು ಉಪಯೋಗಿಸ್ಕೊಂಡು ಲೇಡೀಸು ಎಲ್ಲೆಲ್ಲಿ ಎಲ್ಲೆಲ್ಲಿ ಸುತ್ತದೇ ಇರೋ ದೇಶಗಳೆಲ್ಲ ಸುತ್ತಿದ್ರು ಕರ್ನಾಟಕ, ಆಯ್ತಾ? ಈಗ ಅವರು ಫ್ರೀ ಅಕ್ಕಿ ಕೊಟ್ಟರು, ಈಗ ಸೆಂಟ್ರಲಿಂದ 5 kg ಕೊಡ್ತೀವಿ ಅಂದರು, 10 kg ಕೊಡಲ್ಲ, ನೀವು 5 kg ನೀವೇನು ಮಾಡ್ಕೊಳ್ಳಿ ಅಂದರು. ಅದ್ರ ಬದಲು ದುಡ್ಡು ಕೊಡ್ತಾ ಇಲ್ವಾ ಅವರು? ಎಲ್ಲ ನಮಗೆ ಕೊಡ್ತಾ ಇದ್ದಾರೆ, ಅದು ಜನಕ್ಕೆ ಅರ್ಥ ಆಗಲ್ಲ. ಅವ್ರೇನು ಹೇಳ್ತಾರೆ ಜನಗಳು, ಅವ್ರು ಕೋಟಿಗಟ್ಟಲೆ ಮಾಡಿಕೊಂಡು ಅವರು ಉಪಯೋಗಿಸ್ಕೊಳ್ತಾರೆ ಅಂತ. ಇದರಲ್ಲಿ siddaramaiah ಅವರು ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ, ಕೊಡಲೂಬಾರ್ದು.
ನೋಡಿದ್ರಲ್ಲ ನಮ್ಮ ಜನ ಇದ್ರ ಕುರಿತಾಗಿ ಯಾವ ರೀತಿ ಎಲ್ಲ ಪ್ರತಿಕ್ರಿಯೆ ಕೊಡ್ತಾ ಇದ್ರು ಅಂತ ಹೇಳಿ. ಸಾಕಷ್ಟು ಜನ ಸಿಎಂ siddaramaiah ರಾಜೀನಾಮೆ ಕೊಡಬಾರ್ದು ಅಂತ ಇದ್ರೆ, ಇನ್ನು ಸಾಕಷ್ಟು ಜನ ಸಿಎಂ siddaramaiah ರಾಜೀನಾಮೆ ಕೊಡಬೇಕು, ಅವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟು ಆಮೇಲೆ ತನಿಖೆಗೆ ಒಳಗಾಗಬೇಕು ಅಂತ ಹೇಳಿ ಅವರ ವಾದ ಮಾಡ್ತಾ ಇದ್ರು. ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ Guarantee News. ಕ್ಯಾಮ್ರಾಮ್ಯಾನ್ ದೇವರಾಜ್ ಜೊತೆ ಚಂದನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.